ಅಲ್ಲಿ ತಂದು ಇಲ್ಲಿ ಎಳೋದು, ಇಲ್ಲಿ ತಂದು ಅಲ್ಲಿ ಎಳೋದು. ಒಂದ ಒಂದ್ ಬೆಂಕಿ ಹಚ್ಚಿ ಹೋಗದ್ರಂದ್ರ ಅದು ಬಗ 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 ದಗ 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 ಉರ್ದ ಹೋಗ್ಬೇಕದು ಮನ್ಯಾಗ. ಹಂಗ ಯವ್ವ ನಿನಗ್ ಗೊತ್ತೇ ಇಲ್ಲನು ಅನ್ಕೋತ ಇಡೀ ಊರ್ ತುಂಬಾ ಡಂಗರ ಸಾರಿರ್ತಾರ ಅವ್ರು. ಎದಕ್ ನಮ್ಮ ಜೀವನವನ್ನು ಹಾಳು ಮಾಡ್ಕೊಳಕತ್ತೇವತ್ತಂದ್ರ ಬರೇ ಅವರು ಇವರು ಹೇಳಿರ್ತಕ್ಕಂಥ ಚಾಡದ ಮಾತುಗಳನ್ನು ಕೇಳಿ ಕೇಸಿಂದ ನಮ್ಮ ಮನೆಯನ್ನು ನಾವು ಇವತ್ತಿನ ದಿವಸ ಮೂರಾಬಟ್ಟಿ ಮಾಡ್ಕೊಳಕತ್ತೆ. ಅದಕ್ಕ ನಿಮ್ಗೆ ಹೇಳೋದಿಟ್ಟ, ಯಾರ ಜೋಡಿ ಏನು ಮಾಡೋದು, ಏನು ದ್ವೇಷ ಸಾರಿಸಿ ಏನು ತೆಗೆದುಕೊಂಡು ಹೋಗೋದಿಲ್ಲ. ನೀವು ಜೀವನದೊಳಗೆ ಇಟ್ಟ ಇರ್ರಿ. ಯಾರ ನಿಮ್ಗ ನಿಂದನೆ ಮಾತಾಡಲ್ಯಾಕ, ಇನ್ನೊಬ್ಬರು ನಿಮಗ್ ಬೈಯಾಳ್ಯಾಕ, ಹೀಯಾಳಸಲ್ಯಾಕ ನೀವ್ ಯಾರು ಏನು ಮಾಡಕ್ ಹೋಗ್ಬೇಡ್ರಿ. ಸುಮ್ಮ ಇದ್ದು ಬಿಡ್ಬೇಕು, ದೇವ್ರಿದ್ದಂಗ ಇದ್ದು ಬಿಡ್ಬೇಕು. ನೀವು ದೇವ್ರಿದ್ದಂಗಿದ್ರ ನೀವ ದೇವ್ರಾಗ್ಬಿಡ್ತೀರಿ ಅವಾಗ. ನೀವು ಸುಮ್ಮಿದ್ರು ಕೂಡ ಅವ್ರು ಯಾರ ನಿಮಗ ಕೆಟ್ಟದ್ ಬಯಸ್ದವ್ರು ಇರ್ತಾರಲ್ಲ, ನೀವು ಸುಮ್ಮಿದ್ರು ಕೂಡ ಆ ಭಗವಂತ ಕರ್ಮ ಅಂತಕ್ಕಂಥದ್ದು ಅವರಿಗೆ ಸುಮ್ನೆ ಬಿಡಲ್ಲ ಅಂತಕ್ಕಂಥ ಸತ್ಯ ಅರ್ಥ ಮಾಡ್ಕೊಳ್ಬೇಕು ನೀವೆಲ್ಲರೂ ಸಹಿತ.